14ನೇ ಪ್ರಶ್ನೆ, ಭಾರತದ ರೈತರು ಸಾಲದಲ್ಲೇ ಹುಟ್ಟಿ ಸಾಲದಲ್ಲೇ ಬೆಳೆದು ಸಾಲದಲ್ಲೇ ಸತ್ತರು ಎಂದು ಹೇಳಿದವರು ಯಾರು? ಉತ್ತರ ನೋಡಿ, ಭಾರತದ ರೈತರು ಸಾಲದಲ್ಲೇ ಹುಟ್ಟಿ ಸಾಲದಲ್ಲೇ ಬದುಕಿ ಸಾಲದಲ್ಲೇ ಸತ್ತರು ಎಂದವರು ಚಾರ್ಲ್ಸ್ ಮೆಟ್ಕಾಫ್. ಚಾರ್ಲ್ಸ್ ಮೆಟ್ಕಾಫ್ ಅವರು ಭಾರತದಲ್ಲಿ ಬ್ರಿಟಿಷರು ತಂದಂತಹ ಭೂ ಕಂದಾಯ ವ್ಯವಸ್ಥೆಯನ್ನ, ಕಾನೂನನ್ನ ನೋಡಿಬಿಟ್ಟು ಈ ಹೇಳಿಕೆಯನ್ನ ನೀಡ್ತಾರೆ. ಓಕೆ, ಸೊ ಭೂ ಕಂದಾಯ ವ್ಯವಸ್ಥೆ ಹೇಗಿತ್ತು ಅಂತಂದ್ರೆ, ಇಲ್ಲಿ ಭಾರತೀಯ ರೈತರು ಅಧಿಕಾರಿಗಳು ಬ್ರಿಟಿಷ್ ಕಂಪನಿಗೆ, ಈಸ್ಟ್ ಇಂಡಿಯಾ ಕಂಪನಿಗೆ ತಾವು ತಮಗೆ ಬರುತ್ತಿದ್ದ ಆದಾಯಕ್ಕಿಂತ ಹೆಚ್ಚಿನ ಕಂದಾಯವನ್ನ ಬಹುತೇಕ ಸಮಯದಲ್ಲಿ ಕೊಡಬೇಕಾಗಿತ್ತು. ಅದು ಪರ್ಮನೆಂಟ್ ಜಮೀನ್ದಾರಿ ಸಿಸ್ಟಮ್, ಖಾಯಂ ಜಮೀನ್ದಾರಿ ವ್ಯವಸ್ಥೆ ಇರಲಿ ಅಥವಾ ಪದ್ಧತಿ ಇರಲಿ ಅಥವಾ ಮಹಲ್ವಾರಿ ಪದ್ಧತಿ ಇರಲಿ, ಯಾವುದೇ ಪದ್ಧತಿಯನ್ನ ಜಾರಿಗೆ ತಂದ್ರು ಇಲ್ಲಿ ರೈತರಿಗೆ ಯಾವುದೇ ಲಾಭ ಇಲ್ಲ. ಓಕೆ, ಸೊ ಆದ್ದರಿಂದ ರೈತರು ಸಾಲದಲ್ಲೇ ಹುಟ್ಟಿ ಸಾಲದಲ್ಲೇ ಬದುಕಿ ಸಾಲದಲ್ಲೇ ಸತ್ತರು. ಯಾವುದರಿಂದ? ಬ್ರಿಟಿಷ್ ಅಧಿಕಾರಿಗಳ ಭೂಕಂದಾಯ ವ್ಯವಸ್ಥೆಯಿಂದ ಅಂತ ಚಾರ್ಲ್ಸ್ ಮೆಟ್ಕಾಫ್ ಅವರು ಹೇಳಿಕೆಯನ್ನ ನೀಡ್ತಾರೆ. ಚಾರ್ಲ್ ಮೆಟ್ಕಾಫ್.